ಏನು ಗೊಲ್ರಟ್ಟಿಗಳಿದಾವೆ, ಅಲ್ಲಿ ಅವ್ರು ಅವ್ರನ್ನೇ ಶೋಷಣೆ ಮಾಡ್ಕೊಂತಾರೆ ಮೌಢ್ಯದಿಂದ, ಜಾತೀಕರಣದಿಂದ.
ನಾವು ಮನುಷ್ಯರು, ಈ ನೆಲದಲ್ಲಿ ಬದುಕುವ ಹಕ್ಕು ನಮಗೂ ಇದೆ, ದೇವರು ಎಲ್ರಿಗೂ ಒಂದೇ ಅಂತ ನಾವು ಪ್ರೂವ್ ಮಾಡ್ಲಿಕ್ಕೆ ಒಳಗೆ ಹೋಗ್ತಾ ಇದೀವಿ.
ಕೆಲವು ಮುಖಂಡರು ಇದ್ರು ಗ್ರಾಮಸ್ಥರು, ಅವರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಟೆಂಪಲ್ ಅನ್ನು ಓಪನ್ ಮಾಡಿ ಅವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ.
ಅರಿವು ಜಾತ್ಯತೀತ ಮಾಡಿ ಕೊಡಿಸ್ಬೇಕು, ನೆರವು ನೊಂದವ್ರಿಗೆ ಕೊಡಿಸ್ಬೇಕು.
ಆ, ನಮಸ್ತೆ ಸ್ನೇಹಿತರೆ, ನಾವು ನಾಲ್ಕು ದಿನದಿಂದ ಗೇರ್ಮರಡಿಗೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ಅಸ್ಪೃಶ್ಯತೆ ಅಸಮಾನತೆಯನ್ನು ತಗೋ ತೊಲಗಿಸ್ಬೇಕು ಆ, ಅಂತ ಅಂದ್ಬಿಟ್ಟು ಆ, ಈ ದೇವಸ್ಥಾನಕ್ಕೆ ಆ, ಗೇರುಮರಡಿ ಗೊಲ್ಲರಹಟ್ಟಿ ಇರುವಂತಹ ದೇವಸ್ಥಾನಕ್ಕೆ ಆ, ಇವತ್ತು ಸಂಜೆ ಬಂದಿದ್ದಾರೆ. ಆ, ಬೀಗ ಒಡಿಸ್ಬಿಟ್ಟು ಅಧಿಕಾರಿಗಳ ಮುಖಾಂತರ ದೇವಸ್ಥಾನದ ಒಳಗಡೆ ಎಂಟ್ರಿ ಮಾಡಿ ಪೂಜೆ ಮಾಡುವಂತ ಮೂಲಕ ಇವತ್ತು ಏನೇನು ಆಗುತ್ತೆ, ಯಾವ ರೀತಿ ನಿಲುವನ್ನು ತಗೊಂಡಿದ್ದಾರೆ ರಾಜ್ಯಾಧ್ಯಕ್ಷರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವು ಅವರೊಂದಿಗೆ ನಾವು ನೇರವಾಗಿ ಮಾತಾಡ್ಸೋಣ.
ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತೆ ಶಿರಾ, ತುಮಕೂರು ಜಿಲ್ಲೆಗಳಲ್ಲಿ, ಚಿತ್ರದುರ್ಗದ ಕಡೆ ಏನೋ ಗೊಲ್ರಟ್ಟಿಗಳಿದಾವೆ, ಅಲ್ಲಿ ಅವ್ರು ಅವ್ರನ್ನೇ ಶೋಷಣೆ ಮಾಡ್ಕೊಂತಾರೆ ಮೌಢ್ಯದಿಂದ, ಜಾತೀಕರಣದಿಂದ. ಏನಂದ್ರೆ ತಮ್ಮ ಕಾಲು ಇದು ಏನೋ ಹಟ್ಟಿಗಳಿದಾವಲ್ಲ, ಅದರಲ್ಲಿ ಹೈ ಟೆನ್ಷನ್ ಎಲೆಕ್ಟ್ರಿಕಲ್ ವೈರ್ಗಳು ಪಾಸ್ ಆಗೋದಕ್ಕೆ ಬಿಡೋದಿಲ್ಲ. ಅದ್ರ ಮೂಲಕ ನಮ್ಮ ದೇವ್ರಿಗೇನೋ ಅಪಚಾರ ಆಗುತ್ತೆ ಅಂತ. ಚ ಕಾಲಲ್ಲಿ ಚಪ್ಪಲಿ ಹಾಕೊಂಡು ನೋಡೋಣಲ್ಲ, ನಮ್ಮ ದೇವ್ರ ಒಪ್ಪಲ್ಲ ಅಂತ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಸ್ಗಳನ್ನ ಹತ್ತಲ್ಲ, ಬಸ್ ಹತ್ತಲ್ಲ, ಬಸ್ ಹತ್ತದೇ ಇರುವಂತ ಜನ ಕೂಡ ಇವತ್ತಿಗೂ ಕೂಡ ಗೊಲ್ಲರಟ್ಟಿಗಳಲ್ಲಿದ್ದಾರೆ.
ರೈಲ್ವೆ
ಅವ್ರಿಗೆ ಈ ಸರ್ಕಾರಗಳು ಅವ್ರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು, ಈ ಸಮಾಜ ಕಲ್ಯಾಣ ಇಲಾಖೆಗಳು ಪ್ರತಿ ವರ್ಷ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ರೂಪಾಯಿಗಳನ್ನ ಖರ್ಚು ಮಾಡಿ ಈ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವ್ರು ಏನು ಜಾಗೃತಿ ಕಾರ್ಯಕ್ರಮಗಳು ಮಾಡ್ತಾ ಇದಾರ ಅಥವಾ ತಿಂದಾಗ್ತಾ ಇದಾರ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಅದೊಂದು ರೀತಿಯ ಅಸ್ಪೃಶ್ಯತೆ, ಮತ್ತೆ ಜಾತಿಯ ದುರಹಂಕಾರದಿಂದ ಬರುವಂತಹ ಅಸ್ಪೃಶ್ಯತೆ. ಇಲ್ಲಿ ನಾನು ಈಗೇನ್ ಘಟನೆ ನಡೆದಿದೆಯಲ್ಲ, ಇದನ್ನ ಗಮನಿಸಿದಾಗ ಇಲ್ಲಿ ಮೌಢ್ಯದಿಂದ ಅಸ್ಪೃಶ್ಯತೆ ಉಂಟಾಗಿದೆ, ಆದ್ರೆ ಘಟನೆ ನಡೆದಿದೆಯಲ್ಲ ಅದು ಜಾತಿಯ ಅಹಂಕಾರದಿಂದ ಆಗಿದೆ. ಸೊ ಹಾಗಾಗಿ ಇದು ಎರಡು ಆಯಾಮಗಳಲ್ಲೂ ಕೂಡ ಇಲ್ಲಿ ನಾವು ಇದು ನೋಡ್ಬೇಕಾಗಿರುವಂತದ್ದು. ಮತ್ತೆ ಆ ಕಾರಣಕ್ಕೆ ಎಲ್ಲ ಸಮುದಾಯಗಳನ್ನ ದ್ವೇಷ ಮಾಡ್ತೀವಾ? ಅಲ್ಲ, ಎಲ್ಲಾ ಸಮುದಾಯಗಳಿಗೂ ಕೂಡ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಆಗಬೇಕು. ಮತ್ತೆ ಈಗ ನಾವೇನು ದೇವಸ್ಥಾನ ಪ್ರವೇಶ ಮಾಡ್ತಾ ಇದೀವಲ್ವಾ, ದೇವಸ್ಥಾನ ಪ್ರವೇಶ ಮಾಡ್ತಾ ಇರೋದು ಏನು ಅಂತಂದ್ರೆ, ಈಗ ಅಲ್ಲಿ ದೇವ್ರು ನಮ್ಗೆ ವರ ಕೊಟ್ಬಿಟ್ಟ, ನಮ್ಗೇನ್ ಕಿರೀಟ ಇಟ್ಬಿಟ್ಟ ಅಲ್ಲ. ನಾವು ಮನುಷ್ಯರಿದ್ದೀವಿ, ದೇವ್ರ ಮುಂದೆ ಕೂಡ ಸಮಾನರು, ದೆವ್ವದ ಮುಂದೆ ಕೂಡ ಸಮಾನರು. ಅದು ಸ್ಮಶಾನ ಅಂದ್ರೂ ಕೂಡ ಎಲ್ಲ ಒಟ್ಕೋಗೋಣ ಅಂತೀವಿ ಯಾರ ಸತ್ತಾಗ, ಅದು ದೇವಸ್ಥಾನ ಅಂದ್ರೂ ಒಟ್ಕೋಗೋಣ ಅಂತ ಹೇಳ್ತೀವಿ. ಏ ದೇವ್ ದೇ- ಇದೇ ಇದು ದಲಿತ ಸಂಘಟನೆ ಹೆಸರು ಬಂದು ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದೀರಾ, ಅಂಬೇಡ್ಕರ್ ವಿಚಾರ ಮೀರ್ತಾ ಇದ್ದೀರಾ ಅಂತಂದ್ರೆ, ಕಾಲಾರಾಮ್ ದೇವಸ್ಥಾನಕ್ಕೆ ಪ್ರವೇಶ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನ ಈ ಸಮಾಜ ಸಮಾನವಾಗಿ ನೋಡ್ತಾ ಇಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ಇಂಗ್ಲಿಷ್ನವರು ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ನಾವೀಗ ಪ್ರವೇಶವನ್ನ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ರು ಕೊಟ್ಟಂತಹ ಹಕ್ಕನ್ನ ನಾವು ಸಮಾನತೆಗೆ ಹೆಂಗೆ ಉಪಯೋಗಿಸಿದ್ದೀವಿ ಅಂತ ಈ ಸಮಾಜಕ್ಕೆ ತೋರಿಸ್ಕೊಡ್ತಾ ಇದ್ದೀವಿ.
ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟ ವತಿಯಿಂದ ಬೆಂಗಳೂರಿನಿಂದ ಒಂದು ತಂಡ ಬಂದು ಸ್ಥಳ ಪರಿಶೀಲನೆ ಮತ್ತು ಘಟನೆ ಬಗ್ಗೆ ವಿವರ ತಿಳ್ಕೊಳ್ತಾ ಸಂಬಂಧಪಟ್ಟಂತ ಅಧಿಕಾರಿಗಳು, ಬಹಳ ಮುಖ್ಯವಾಗಿ ಎ ಸಿ, ತಹಸೀಲ್ದಾರು ಮತ್ತು ಡಿ ವೈ ಎಸ್ ಪಿ ಜೊತೆಗೆಲ್ಲ ಮಾತಾಡಿ ಈಗ ಯಾರು ಅರೆಸ್ಟ್ ಮಾಡಿಲ್ಲ ಅವ್ರನ್ನೆಲ್ಲರೂ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಮೂರ್ ದಿನ ಗಡುವು ಕೊಟ್ಟಿದೀವಿ. ಡಿ ವೈ ಎಸ್ ಪಿ ಒಪ್ಕೊಂಡಿದ್ದಾರೆ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ. ಅದ್ರ ಜೊತೆಗೆ ಇವತ್ತು ಏನು ಆ ಘಟನೆ ನಡೆದಂತ ಜಾಗದಲ್ಲಿ ನಂತರದಲ್ಲಿ ಆ ದೇವಸ್ಥಾನದೊಳಗೆ ಮತ್ತೆ ಬಿಡ್ಲಿಕ್ಕೆ ಅಲ್ಲಿ ಇರ್ತಕ್ಕಂಥ ಜನರು ನಿರಾಕರಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಸಂವಿಧಾನ ಕಾನೂನು ಏನ್ ಹೇಳುತ್ತೋ ಅದ್ರ ಪ್ರಕಾರ ನಡ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ತಹಸೀಲ್ದಾರರು, ಎ ಸಿ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಸೇರಿ ನಾವು ಅವ್ರಿಗೆ ಒತ್ತಾಯ ಮಾಡಿದ್ವಿ, ನಮ್ಮನ್ನು ಇವತ್ತು ದೇವಸ್ಥಾನದೊಳಗೆ ಕರ್ಕೊಂಡು ಬಿಡ್ಬೇಕು ಅಂತ ಹೇಳಿ. ಹಾಗಾಗಿ ಇವತ್ತು ನಾವು ದೇವಸ್ಥಾನ ಪ್ರವೇಶ ಮಾಡ್ಲಿಕ್ಕೆ ಹೋಗ್ತಿದೀವಿ. ಮತ್ತೆ ನಾವು ದೇವಸ್ಥಾನ ಪ್ರವೇಶ ಮಾಡ್ಲಿಕ್ಕೆ ಹೋಗ್ತಿರೋದು ಅಲ್ಲಿ ಹೋದ ತಕ್ಷಣ ದೇವ್ರೇನೋ ನಮ್ಗೆ ವರ ಕೊಟ್ಬಿಡ್ತಾರೆ ಅಥವಾ ಏನೋ ನಾವು ಪಾವನರಾಗ್ಬಿಡ್ತೀವಿ ಅಂತಲ್ಲ. ನಾವು ಮನುಷ್ಯರು, ಈ ನೆಲದಲ್ಲಿ ಬದುಕುವ ಹಕ್ಕು ನಮಗೂ ಇದೆ, ದೇವರು ಎಲ್ರಿಗೂ ಒಂದೇ ಅಂತ ನಾವು ಪ್ರೂವ್ ಮಾಡ್ಲಿಕ್ಕೆ ಒಳಗೆ ಹೋಗ್ತಾ ಇದೀವಿ. ಹಾಗಾಗಿ ಇವತ್ತು ಒಂದು ಒಂದು ರೀತಿಯಾಗಿ ತರೀಕೆರೆಯಲ್ಲಿ ಮೊಟ್ಟ ಮೊದಲನೇದಾಗಿ ಒಂದು ರೀತಿ ಕ್ರಾಂತಿಕಾರಿಕ ಹೆಜ್ಜೆಯನ್ನ ಇವತ್ತು ನಾವೆಲ್ಲರೂ ಸೇರಿ ಇಡ್ತಾ ಇದೀವಿ. ಹಾಗಾಗಿ ಇವತ್ತು ದೇವಸ್ಥಾನದ ಪ್ರವೇಶವನ್ನ ಗೊಲ್ಲರಟ್ಟಿಯಲ್ಲಿ ಪ್ರವೇಶ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಹೋಗ್ತೀವಿ.
ನೀವು ದೇವಸ್ಥಾನಕ್ಕೆ ಪ್ರವೇಶ ಮಾಡುವಂಥದ್ದು ಆದರೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಪ್ರವೇಶ ಮಾಡಬೇಕು, ದೇವ್ರ ನಮಸ್ಕಾರ ಮಾಡಬೇಕು ಅನ್ನೋದಲ್ಲ ಇಶ್ಯೂ. ನಾವು ದೇವರು ಗುಡುಕತ್ತು ಪ್ರವೇಶ ಮಾಡುವ ಹಕ್ಕು ನಮಗೆ ಬಾಬಾ ಸಾಹೇಬರು ನಮಗೆ ಕೊಟ್ಟಿದ್ದಾರೆ ಅಂತ ತೋರಿಸುವಂಥ ವಿಚಾರವನ್ನು ನಾವು ಮಾಡಬೇಕು.
ಒಂದು ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸಲು ಸಮಾಜ ಕಲ್ಯಾಣ ಇಲಾಖೆ ಕ್ರಮಬದ್ಧವಾಗಿ ಮತ್ತು ಅದಕ್ಕೆ ಜವಾಬ್ದಾರಿ ಇಚ್ಛಾಶಕ್ತಿ ಇರ್ಬೇಕು ಅವರಿಗೆ, ಅಧಿಕಾರಿಗಳಿಗೆ. ಅದನ್ನ ತೊಲಗಿಸ್ಬೇಕು, ಅಸ್ಪೃಶ್ಯತೆ ತೊಲಗಿಸ್ಬೇಕು ಅನ್ನೋದಕ್ಕೆ ಕಾರ್ಯಸೂಚಿಗಳೇ ಇಲ್ಲ. ಈ ಸಂಬಳ ತಗೊಂಡ್ರೇನು, ಕುಂತು ಅಂದ್ರೇನು, ಊಟ ಹಾಕಿದ್ರೇನು, ಬಟ್ಟೆ ಕೊಟ್ರೇನು, ಸೈಕಲ್ ಕೊಟ್ರೆ ಅದಲ್ಲ ಕೆಲಸ. ನಿಜವಾದ ಸಾಮಾಜಿಕ ನ್ಯಾಯ ಕೊಡಬೇಕಂದ್ರೆ ಗಣ ಅಸ್ಪೃಶ್ಯತೆ ನಾಶ ಮಾಡೋದಕ್ಕೆ ಹಳ್ಳಿ ಹಳ್ಳಿಗಳ, ಗ್ರಾಮ ಗ್ರಾಮಗಳಲ್ಲಿ ಕಾನೂನು ಅರಿವು ಮತ್ತು ನೆರವು ಕೊಡಬೇಕು. ಅರಿವು ಜಾತ್ಯತೆ ಮಾಡಿ ಕೊಡಿಸ್ಬೇಕು, ನೆರವು ನೊಂದವ್ರಿಗೆ ಕೊಡಿಸ್ಬೇಕು.
ಗ್ರಾಮಸ್ಥರ ಸಮ್ಮುಖದಲ್ಲೇ ಈ ಒಂದು ಕಂಬದ ರಂಗನಾಥ ಸ್ವಾಮಿ ಟೆಂಪಲ್ ಅನ್ನ ಓಪನ್ ಮಾಡಿ ಪ್ರತಿಯೊಬ್ಬರು ಕೂಡ ಇದು ಪಬ್ಲಿಕ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲರೂ ಕೂಡ ಅವಕಾಶ ಕೊಡಬೇಕು, ಸಮಾನತೆಯಿಂದ ಅದನ್ನ ಪಬ್ಲಿಕ್ ಪ್ಲೇಸ್ ಅನ್ನ ಬಳಸ್ಕೊಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ರೆವೆನ್ಯೂ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಎಲ್ಲರ ಒಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ಓಪನ್ ಮಾಡೋಣ ಅನ್ಕೊಂಡು ನಾವು ಪ್ರಯತ್ನ ಪಟ್ಟು, ಆದ್ರೂ ಕೂಡ ಯಾವುದೇ ಗ್ರಾಮಸ್ಥರು ಮುಂದೆ ಬರಲಿಲ್ಲ. ಈ ಒಂದು ಟೆಂಪಲ್ ಅನ್ನ ಬೀಗ ಹಾಕೊಂಡು ಅವರು ಅಬ್ಸ್ಕೊಂಡಾಗಿದ್ದಾರೆ ಅಂತ ಮಾಹಿತಿ ಬಂದಂತ ಹಿನ್ನೆಲೆಯಲ್ಲಿ ನಾವೆಲ್ಲ ಏನು ಪ್ರೊಸೀಜರ್ ಪ್ರಕಾರ ಏನು ಮಹಜರ್ ಮಾಡಬೇಕು ಅದನ್ನು ವಿಡಿಯೋಗ್ರಫಿ ಮಾಡಿಕೊಂಡು ಗ್ರಾಮಸ್ಥ ಕೆಲವು ಮುಖಂಡರು ಇದ್ರು ಗ್ರಾಮಸ್ಥರು ಅವರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಟೆಂಪಲನ್ನು ಓಪನ್ ಮಾಡಿ ಅವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ. ಜೊತೆಗೆ ಯಾವುದೇ ರೀತಿ ಏನು ವಸ್ತುಗಳು ಏನಿದೆ ಅದನ್ನ ಯಥಾಸ್ಥಿತಿ ಏನಿದೆ ಅದನ್ನು ಇಡಬೇಕು, ಯಾವುದೇ ರೀತಿ ಅದು ಥೆಫ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ನಾವು ಸೀಲನ್ನು ಮಾಡಿ ಎಲ್ಲರ ಸಮ್ಮುಖದಲ್ಲಿ ಸೀಲನ್ನು ಮಾಡಿ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ. ಅವರು ಪೂಜಾರಿ ಪೂ ನಂತರ ಬಂದ ನಂತರ ಅವರಿಗೆ ಈ ಒಂದು ದೇವಸ್ಥಾನನ ಹ್ಯಾಂಡ್ ಓವರ್ ಮಾಡಬೇಕಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.